Good news, good news, good news. ಹೌದು ಸ್ನೇಹಿತರೆ, ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಕರ್ನಾಟಕ ಜನತೆಗೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನಂತ ಒಂದು ಮಾಹಿತಿ ನೀಡಿದ್ದಾರೆ ಮತ್ತು Gruhalakshmi yojane ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಒಟ್ಟಿಗೆ ಆರು ಸಾವಿರ ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತು ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ ಹಣ ಏನಿದೆ ನೋಡು, ಮೂರರಿಂದ ನಾಲ್ಕು ತಿಂಗಳ ಪೆಂಡಿಂಗ್ ಹಣ ಕೂಡ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಪ್ರೆಸ್ ಮೀಟಲ್ಲಿ ಏನಂತ ಒಂದು ಮಾಹಿತಿ ನೀಡಿದ್ದಾರೆ ಮತ್ತು ನಿಮಗೆ Gruhalakshmi yojane ಮೂರು ತಿಂಗಳ ಹಣ ಒಟ್ಟಿಗೆ ಆರು ಸಾವಿರ ಜಮಾ ಆಗುತ್ತಾ, ಜಮಾ ಆದರೆ ಯಾವ ದಿನಾಂಕದಂದು ಜಮಾ ಆಗುತ್ತದೆ ಮತ್ತು ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ ಹಣ ಅದು ಕೂಡ ಯಾವಾಗ ಜಮಾ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದೊಂದಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ನೋಡಿ, ಮೊದಲಿಗೆ ನೀವು ತುಂಬಾ ಕಡೆ ನ್ಯೂಸ್ಗಳಲ್ಲಿ ಕೇಳ್ತಾ ಇರ್ತೀರಾ. ಈಗ ಪ್ರೆಸ್ದವರು ತುಂಬಾ ಮಹಿಳೆಯರಿಗೆ ಒಂದು ಪ್ರಶ್ನೆ ಕೇಳ್ತಿದ್ದಾರೆ. ಅವರ ನ್ಯೂಸ್ ಚಾನೆಲ್ ಮತ್ತು ಕ್ಯಾಮ್ರಾಗಳು ತೊಗೊಂಡು ಹೋಗಿ ಮಹಿಳೆಯರಿಗೆ ತುಂಬಾ ಅಂದ್ರೆ ತುಂಬಾ ಪ್ರಶ್ನೆ ಕೇಳ್ತಿದ್ದಾರೆ. ಅದೇನೆಂದರೆ, ಈ ಕಾಂಗ್ರೆಸ್ ಸರ್ಕಾರ ನಿಮಗೆ Gruhalakshmi yojane ಹಣ ನೀಡ್ತಾ ಇದೆಯಲ್ವಾ ತಿಂಗಳಿಗೆ ತಿಂಗಳಿಗೆ, ಮತ್ತು ಎಷ್ಟು ತಿಂಗಳ Gruhalakshmi yojane ಹಣ ಬರಬೇಕು ಮತ್ತು ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬರಬೇಕು ಅಂತ ಪ್ರೆಸ್ದವರು ತುಂಬಾ ಮಹಿಳೆಯರಿಗೆ ಒಂದು ಪ್ರಶ್ನೆ ಮಾಡಿದಾಗ, ಇದಕ್ಕೆ ಪ್ರತಿಯುತ್ತರವಾಗಿ ತುಂಬಾ ಮಹಿಳೆಯರು ಕರ್ನಾಟಕ ಸರ್ಕಾರದ ವಿರುದ್ಧ ಒಂದು ಆಕ್ರೋಶನ ವ್ಯಕ್ತಪಡಿಸ್ತಾ ಇದೆ. ಲೋಕಸಭಾ ಚುನಾವಣೆ ಎಲೆಕ್ಷನ್ಗಿಂತ ಮುಂಚೆ ಐದು ಗ್ಯಾರಂಟಿಗಳನ್ನ ಏನು ತಂದಿದ್ರು ನೋಡಿ, ಅದು ಮಾತಿಗೆ ಮಾತ್ರವಾಗ್ತಾ ಇದೆ. ಈಗ ಒಂದು ನಾಲ್ಕರಿಂದ ಐದು ತಿಂಗಳ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬರಬೇಕು ನಮಗೆ ಮತ್ತು ಮೂರು ತಿಂಗಳ Gruhalakshmi yojane ಹಣ ಬರಬೇಕು, ಇದುವರೆಗೆ ನಮಗೆ ಜಮಾ ಮಾಡ್ತಾ ಇಲ್ಲ ಅಂತ ಮಹಿಳೆಯರೊಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಪ್ರೆಸ್ದವರ ಮುಂದೆ. ಆದ ಕಾರಣ ಪ್ರೆಸ್ದವರು ಈ ಮಾಹಿತಿಯನ್ನು ತುಂಬ ಅಂದರೆ ತುಂಬ ವೈರಲ್ ಮಾಡ್ತಿದ್ದಾರೆ. ದಿನೇ ದಿನೇ ಈ ಇದೇ ಮಾಹಿತಿ ಬಗ್ಗೆ ತುಂಬ ನ್ಯೂಸ್ಗಳಲ್ಲಿ ಬರ್ತಾ ಇರುತ್ತೆ, ನೀವೇ ಕೂಡ ನೋಡಿರ್ತೀರ. ಆದ ಕಾರಣ ಇದರ ಬಗ್ಗೆ ನಮ್ಮ ಕರ್ನಾಟಕ ಸರ್ಕಾರ ತುಂಬ ಎಚ್ಚರಿಕೆಗೊಂಡಿದೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನಂತ ಒಂದು ಮಾಹಿತಿ ನೀಡುತ್ತಾ ಇದ್ದಾರೆ ಅಂದರೆ, ನನಗೆ ಇಲ್ಲಿವರೆಗೆ ಗೊತ್ತಿರಲಿಲ್ಲ Gruhalakshmi yojane ಮೂರು ತಿಂಗಳ ಹಣ ನಾವು ಫಲಾನುಭವಿಗಳಿಗೆ ಅಂದರೆ ಮಹಿಳೆಯರಿಗೆ ಜಮಾ ಮಾಡಬೇಕಂತ ನಮ್ಗೆ ಗೊತ್ತಿರಲಿಲ್ಲ. ಆದ ಕಾರಣ ಈಗ ನನ್ನ ಗಮನಕ್ಕೆ ಬಂದಿದೆ. ಅತಿ ಶೀಘ್ರದಲ್ಲಿಯೇ, ಅತಿ ಶೀಘ್ರದಲ್ಲಿ ಅಂದರೆ ಇದೇ ಫೆಬ್ರವರಿ ಎಂಡ್ ಒಳಗಡೆ ನಿಮ್ಮ ಖಾತೆಗಳಿಗೆ Gruhalakshmi yojane ಮೂರು ತಿಂಗಳ ಪೆಂಡಿಂಗ್ ಹಣ ಆರು ಸಾವಿರ ಒಟ್ಟಿಗೆ ಜಮಾ ಮಾಡುತ್ತೇವೆ ಮತ್ತು ಅನ್ನಭಾಗ್ಯ ಯೋಜನೆಯ ಈಗ ನಾಲ್ಕರಿಂದ ಐದು ತಿಂಗಳ ಹಣ ಪೆಂಡಿಂಗ್ ಇದೆ ನೋಡಿ, ಅದನ್ನು ಕೂಡ ಒಟ್ಟಿಗೆ ಫೆಬ್ರವರಿ ಕೊನೆಯ ವಾರದಲ್ಲಿ ಜಮಾ ಮಾಡ್ತೇವೆ ಅಂತ ಸ್ವತಃ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಒಂದು ಪ್ರೆಸ್ ಮೀಟಲ್ಲಿ ಈ ಒಂದು ಮಾಹಿತಿ ತಿಳಿಸ್ತಾ ಇದ್ದಾರೆ. ಆದ ಕಾರಣ ಇಲ್ಲಿ ನೋಡಿ ಸ್ನೇಹಿತರೆ, ಯಾವುದೇ ರೀತಿ ಫಲಾನುಭವಿಗಳು ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ನೋಡೋಣ ಸ್ನೇಹಿತರೆ, ಈ ಬಾರಿ ಆದರೂ ಅವರು ನುಡಿದಂತೆ ನಡೀತಾರಾ ಅಥವಾ ಇನ್ನೂ ಕೂಡ ಮುಂದ್ಗಡೆ ಹಾಕ್ತಾರ ಅಂತ ನೋಡೋಣ.
ನನ್ನ ಪ್ರಕಾರ Gruhalakshmi yojane ಮೂರು ತಿಂಗಳ ಹಣ ಬರಲ್ಲ. ಇದೇ ಫೆಬ್ರವರಿ ಎಂಡ್ ಒಳಗಡೆ ನೂರಕ್ಕೆ ನೂರರಷ್ಟು ನಿಮ್ಮ ಖಾತೆಗಳಿಗೆ Gruhalakshmi yojane ಮೂರು ತಿಂಗಳ ಹಣ ಬರಲ್ಲ. ಅಟ್ಲೀಸ್ಟ್ ಒಂದು ತಿಂಗಳ ಹಣ ಅಥವಾ ಎರಡು ತಿಂಗಳ ಹಣ ಬರಬಹುದು. ಆದರೆ ಮೂರು ತಿಂಗಳ ಹಣ ಯಾವತ್ತೂ ಇವರು ಜಮಾ ಮಾಡಲ್ಲ. ನಾನು ಸರ್ಕಾರದ ಹತ್ತಿರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ನಮಗೆ ಮೂರು ತಿಂಗಳ ಹಣ ಮತ್ತು ನಾಲ್ಕು ತಿಂಗಳ ಹಣ ಜಮಾ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಈ ತಿಂಗಳದು ಮುಂದಿನ ತಿಂಗಳಲ್ಲಿ ಜಮಾ ಮಾಡಿ, ಮತ್ತು ಮುಂದಿನ ತಿಂಗಳದು ಅಚ್ಚಗಡೆ ತಿಂಗಳಲ್ಲಿ ಜಮಾ ಮಾಡಿ. ಒಟ್ಟಲ್ಲಿ ಮೂರರಿಂದ ನಾಲ್ಕು ತಿಂಗಳ ತನಕ ಪೆಂಡಿಂಗ್ ಹಾಕೋಬೇಡಿ. ಈಗೇನು ಜನವರಿ ತಿಂಗಳದು ಫೆಬ್ರವರಿ ತಿಂಗಳಲ್ಲಿ ಜಮಾ ಮಾಡಿ, ಫೆಬ್ರವರಿ ತಿಂಗಳದು ಮಾರ್ಚ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಮಾರ್ಚ್ ಎಂಡ್ ಒಳಗಡೆ ಜಮಾ ಮಾಡಿ ಅಂತ ಸರ್ಕಾರದ ಸರ್ಕಾರದ ಹತ್ತಿರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಆದ ಕಾರಣ ಮೂರು ತಿಂಗಳ ಹಣ ಪೆಂಡಿಂಗ್ ಉಳಿದ್ರೆ ಜನರಿಗೆ ನಿಮ್ಮ ಮೇಲೆ ವಿಶ್ವಾಸ ಬರಲ್ಲ. ಆದ ಕಾರಣ ಈ ತಿಂಗಳದು ಮುಂದಿನ ತಿಂಗಳಲ್ಲಿ ಜಮಾ ಮಾಡಿ ಮತ್ತು ಮುಂದಿನ ತಿಂಗಳದು ಅಚ್ಚಗಡೆ ತಿಂಗಳಲ್ಲಿ ಜಮಾ ಮಾಡಿದರೂ ಕೂಡ ನಡೆಯುತ್ತದೆ. ಆದ ಕಾರಣ ನನ್ನ ಪ್ರಕಾರ ಇದೇ ಫೆಬ್ರವರಿ ಎಂಡ್ ಒಳಗಡೆ ನಿಮಗೆ ಒಂದು ಅಥವಾ ಎರಡು ಕಂತಿನ ಹಣ ಬರುತ್ತದೆ. ಅಂದರೆ ಹದಿನಾರನೇ ಕಂತಿನ ಹಣ ಅಥವಾ ಹದಿನೇಳನೇ ಕಂತಿನ ಹಣ, ಎರಡು ಕಂತಿನ ಹಣ ಬರುವ ಸಾಧ್ಯತೆ ಇದೆ. ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಇದೇ ಫೆಬ್ರವರಿ ಎಂಡ್ ಒಳಗಡೆ ಜಮಾ ಮಾಡ್ತೇವೆ ಅಂತ ಸ್ವತಃ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮತ್ತು D C M Shivakumar sir ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಟ್ಟಿಗೆ ಮೂರು ಜನ ಕೂಡ ತಿಳಿಸಿದ್ದಾರೆ. ಆದ ಕಾರಣ ನನ್ನ ಪ್ರಕಾರ ನೂರಕ್ಕೆ ನೂರು ಪರ್ಸೆಂಟೇಜ್ ಹದಿನೇಳು ಹದಿನೆಂಟನೇ ಕಂತಿನ ಹಣ ಬಿಡಿ, ಹದಿನಾರನೇ ಕಂತಿನ ಹಣ ಆದರೂ ಇದೇ ಫೆಬ್ರವರಿ ಎಂಡ್ ಒಳಗಡೆ ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದೇ ಬರುತ್ತೆ ಅಂತ ಅನಿಸ್ತಾ ಇದೆ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ, ಇನ್ನು ಸರ್ಕಾರದಿಂದ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಾವಂತ ನಾನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ನಾನು ಯಾವುದೇ ಸರ್ಕಾರದಿಂದ ಹೊಸ ಮಾಹಿತಿ ಬಂದರೆ ನಾನು ದಿನನಿತ್ಯ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೇನೆ. ಆದ ಕಾರಣ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡ್ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಿಷ್ಟು Gruhalakshmi yojane ಕುರಿತು ಮತ್ತು ಅನ್ನಭಾಗ್ಯ ಯೋಜನೆ ಕುರಿತು ಹೊಸ ಮಾಹಿತಿ ಬಂದಿತ್ತು. ಆದ ಕಾರಣ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಿಮಗೆ ಅನ್ನಭಾಗ್ಯ ಯೋಜನೆ ನಾಲ್ಕರಿಂದ ಐದು ತಿಂಗಳ ಅಕ್ಕಿ ಹಣ ಏನು ಪೆಂಡಿಂಗ್ ಇದೆ ನೋಡಿ, ಅದನ್ನು ಕೂಡ ಇದೇ ಫೆಬ್ರವರಿ ಎಂಡ್ ಒಳಗಡೆ ನೂರಕ್ಕೆ ನೂರು ಪರ್ಸೆಂಟೇಜ್ ಜಮಾ ಮಾಡ್ತೇವೆ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ. ಮತ್ತು ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೂ ಕೂಡ ಒಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.